ನಿಮ್ಮ ಹಸುಗೆ ಎಷ್ಟೇ ಸಾರಿ ಸೆಮೆನ್ ಕುಡ್ಸಿದ್ರು ಸೆಮೆನ್ ನಿಲ್ತಾ ಇಲ್ವಾ? ನಿಮ್ಮ ಹಸು ಸೆಮೆನ್ಗೆನೆ ಬರ್ತಾ ಇಲ್ವಾ? ಇದಕ್ಕೆಲ್ಲ ಸೊಲ್ಯೂಷನ್ ಏನಿದೆ ಅಂತ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ನಿಮ್ಗೆ ಕ್ಲೀನಾಗಿ ಅರ್ಥ ಆಗುತ್ತೆ. ಮೊದಲು ಏನಪ್ಪಾ ಅಂದ್ರೆ, ಸೆಮೆನ್ಗೆ ಹಸು ಯಾವ ರೀತಿ ಬರುತ್ತೆ, ಆ ಹಸು ಸೆಮೆನ್ಗೆ ಬಂದಿದೆಯಾ ಬಂದಿಲ್ವಾ ಅಂತ ಯಾವ ರೀತಿ ತಿಳ್ಕೊಬೇಕು ಅಂತ ಮೊದಲು ತಿಳ್ಕೊಳ್ಳಿ. ಹಸು ಸೆಮೆನ್ ಬಂದಿದೆ ಅಂತ ಯಾವ ರೀತಿ ನಮ್ಗೆ ತಿಳಿಸುತ್ತೆ ಅಂದ್ರೆ, ಮೊಡ್ಲಲ್ಲಿ ಮೊಡೆ ಆಡ್ತಾ ಇರುತ್ತೆ, ಬಿಳಿ ಕಲರ್ ಅಲ್ಲಿ ಮೊಡೆ, ನೀರ್ ರೀತಿ ಮೊಡೆ ಆಡ್ತಾ ಇರುತ್ತೆ. ಆ ರೀತಿ ಮೊಡೆ ಆಡ್ತಾ ಇದ್ರೆ, ಇನ್ನೊಂದ್ ಹಸು ಮೇಲೆ ಎಗರುತ್ತಾ ಇದ್ರೆ, ಹತ್ತುತ್ತಾ ಇದ್ರೆ ಹಸು ಸೆಮೆನ್ ಬಂದಿದೆ ಅಂತ ಅರ್ಥ. ಆ ಹಸುಗೆ ಯಾವಾಗ ಸೆಮೆನ್ ಕೊಡ್ಸ್ಬೇಕು ಅಂದ್ರೆ, ಹಸು ಸೆಮೆನ್ ಬಂದ ತಕ್ಷಣ ಸೆಮೆನ್ ಕೊಡ್ಸ್ಬಾರ್ದು. ಹಸು ಬಂದು ಒಂದು 6 ಗಂಟೆ ಟೈಮ್ ಕಳೆದ ನಂತರ ಸೆಮೆನ್ ಕೊಡ್ಸ್ಬೇಕು. ಯಾಕಂದ್ರೆ ಫಸ್ಟ್ ಅಲ್ಲಿ ಎಗ್ಗು ರಿಲೀಸ್ ಆಗಿರಲ್ಲ, 6 ಗಂಟೆ ಕಳೆದ ನಂತರ ಎಗ್ಗು ರಿಲೀಸ್ ಆಗುತ್ತೆ. ಅವಾಗ ಸೆಮೆನ್ ಕೊಡ್ಸಿದ್ರೆ ನಿಮ್ಗೆ ಸೆಮೆನ್ ನಿಂತ್ಕೊಳ್ಳೋಕೆ 99% ಚಾನ್ಸಸ್ ಇರುತ್ತೆ, ಅವಾಗ ಕೊಡ್ಸ್ಬೇಕು. ಆಮೇಲೆ ಏನಪ್ಪಾ ಅಂದ್ರೆ, ಮೊಡ್ಲಲ್ಲಿ ಮೊಡೆ ಆಡ್ತಾ ಇರುತ್ತಲ್ಲ, ಅದು ನೀರ್ ರೀತಿ ಗಾಜ್ ಕಣಂಗ್ ಕಲರ್ ಇರ್ಬೇಕು. ಆ ರೀತಿ ಇದ್ರೆ ಮಾತ್ರ ಆರೋಗ್ಯವಾಗಿ ಸೆಮೆನ್ ಬಂದಿದೆ ಅಂತ ಅರ್ಥ. ಏನಾದ್ರೂ ಗಟ್ಟಿ ಮೊಡ ಅಥವಾ ಕೆಂಚ್ ಕಲರ್ ರೀತಿ ಮೊಡ ಆಡ್ತಾ ಇದ್ರೆ ಅದು ಆರೋಗ್ಯವಾದ ಸೆಮೆನ್ ಬಂದಿಲ್ಲ ಅಂತ. ನೀವು ನೀರ್ ರೀತಿ ಮೊಡ ಆಡ್ತಿದ್ರೆ ಮಾತ್ರ ಸೆಮೆನ್ ಕೊಡ್ಸಿ, ಇಲ್ಲ ಅಂದ್ರೆ ಕೆಂಚ್ ಕಲರು ಅಥವಾ ಗಟ್ಟಿ ಮೊಡ ಆಡ್ತಾ ಇದ್ರೆ ಮೊದಲು ಟ್ರೀಟ್ಮೆಂಟ್ ಮಾಡಿಸಿ. ನೀವೇ ಆಯುರ್ವೇದದಲ್ಲಿ ಟ್ರೀಟ್ಮೆಂಟ್ ಮಾಡ್ಕೋಬಹುದು, ಆ ರೀತಿ ಟ್ರೀಟ್ಮೆಂಟ್ ಮಾಡಿ. ಇಲ್ಲ ನಿಮ್ಮ ಹತ್ರದ ಹಾಸ್ಪಿಟ್ಲ್ ಹೊಡೆದು ಅಲ್ಲಿ ಟ್ರೀಟ್ಮೆಂಟ್ ಮಾಡಿಸಿ, ಆಮೇಲೆ ನಂತರ ಸೆಮೆನ್ ಕೊಡ್ಸಿ. ಆಮೇಲೆ ಸೆಮೆನ್ ಕೊಡ್ಸಾದ್ಮೇಲೆ ಯಾವ ರೀತಿ ಹಸುನ ನೋಡ್ಕೋಬೇಕಂದ್ರೆ, ಒಬ್ಬೊಬ್ರು ಫುಲ್ಲು 2-3 ಗಂಟೆ ಟೈಮ್ ಮೇಲೆ ಕಟ್ಟಾಕ್ಬಿಡೋದು ಹಸುನ, ಅದಕ್ಕೆ ಹುಲ್ಲು ನೀರು ಏನು ಕೊಡದೆ ಇರೋದು, ಈ ರೀತಿ ಮಾಡಿ ಅದನ್ನ ಬತ್ಸಿ ನಿಲ್ಸಿರ್ತಾರೆ. ಈ ರೀತಿ ಮಾಡ್ಬಾರ್ದು. ಯಾವ ರೀತಿ ಮಾಡ್ಬೇಕಪ್ಪ ಅಂದ್ರೆ, ಒಂದ್ ಅರ್ಧ ಗಂಟೆ ಟೈಮ್ ಅಷ್ಟು ನಿಂತಿರ್ಬೇಕಷ್ಟೇ ಹಸು. ಯಾಕಂದ್ರೆ ಮಲ್ಕೊಂಡ್ರೆ ಸೆಮೆನ್ ಹಾಕ್ತಿರಲ್ಲ, ಸೆಮೆನ್ ಹಾಕ್ತಿರ್ತಾರಲ್ಲ, ಅದು ಸೆಮೆನು ಹೊರಗಡೆ ಬಂದ್ಬಿಟ್ಟಿರುತ್ತೆ ಅಂತ ಒಂದ್ ಅರ್ಧ ಗಂಟೆ ಅಷ್ಟ್ ಮಾತ್ರ ಸಾಕು, ನಿಲ್ಸಿದ್ರೆ ಸಾಕು. ಒಂದ್ ಅರ್ಧ ಗಂಟೆ ಅಷ್ಟ್ ನಿಲ್ಸಿ, ಅರ್ಧ ಗಂಟೆಯಲ್ಲಿ ನೀರು ಮೇವು ಏನು ಕೊಡೋದ್ ಬೇಕಾಗಿಲ್ಲ. ಆಮೇಲೆ ನಂತರ ಅದಕ್ಕೆ ಮಾಮೂಲಿ ನೀವು ಏನೇನ್ ಫೀಡ್ಸ್ ಕೊಡ್ತಿದ್ದೀರಾ ಅದ್ರಲ್ಲಿ ಜೋಳದ ನುಚ್ಚು ಅದೊಂದು ಸ್ವಲ್ಪ ಕಡಿಮೆ ಮಾಡ್ಬಿಟ್ಟು ಇನ್ನೆಲ್ಲ ಫೀಡ್ಸ್ನು ಸಮಾನವಾಗಿ ಕೊಟ್ಕೊಂಡ್ ಬರ್ಬೋದು, ಏನ್ ಪ್ರಾಬ್ಲಮ್ ಆಗೋದಿಲ್ಲ.
ಆಮೇಲೆ ನಂತರ ಏನಪ್ಪಾ ಅಂದ್ರೆ ಹಸುಗೆ ಸ್ವಲ್ಪ ತಣ್ಣಗಿರೋ ರೀತಿ ಒಂದ್ 15-20 ದಿನ ನೋಡ್ಕೊಳ್ಬೇಕು. ಯಾಕಂದ್ರೆ ಆ ಹೀಟಲ್ಲಿದ್ರೆ ಹಸು seme ನಿಂತ್ಕೊಳ್ಳೋದಿಲ್ಲ. ತಣ್ಣಗಿರೋ ನೀವು ಮಳೆಗಾಲದಲ್ಲಿ ಕೊಡ್ಸಿದ್ರೆ ಇನ್ನೂ ಸೂಕ್ತ. ಮಳೆಗಾಲ ಇಲ್ಲ ಅಂದ್ರೆ ಯಾವ್ದಾದ್ರು ಮರದ ನೆರಳಲ್ಲಿ ಕಟ್ಟಕದಾಗ್ಲಿ, ಕೊಟ್ಟಿಗೆಲ್ ಕಟ್ಟಕದಾಗ್ಲಿ, ಆಗಾಗ ತಣ್ಣೀರ್ ನೀರ್ನ ಬೆನ್ಮೇಕೆ ಇರ್ತಾ ಇರೋದಾಗ್ಲಿ, ಈ ರೀತಿ ಮಾಡಿದ್ರೆ ಹಸು ತಣ್ಣಗೆ ಇರುತ್ತೆ. ಈ ರೀತಿ ಮಾಡಿದ್ರೆ ಹಸು ಸೆಮೆನಿಗೆ ನಿಂತ್ಕೊಳ್ಳೋ ಚಾನ್ಸ್ ತುಂಬಾ ಇರುತ್ತೆ. ಆಮೇಲೆ ನಿಮ್ಮ ಹಸು ರಿಪೀಟ್ ರಿಪೀಟ್ ಬರ್ತಾ ಇದ್ರೆ ಸೆಮೆನ್ ಕೊಡ್ಸಿ ಒಂದ್ ವಾರ ತನಕ ಮೂಲಂಗಿ ತಿನ್ಸ್ತಾ ಬನ್ನಿ. ಒಂದೊಂದ್ ದಿನಕ್ಕೆ ಒಂದೊಂದ್ ಮೂಲಂಗಿ ತಿನ್ಸ್ತಾ ತಿನ್ಸ್ತಾ ಬನ್ನಿ. ಕರ್ಮೆ ಸೊಪ್ಪು, ಮೂಲಂಗಿ, ನುಗ್ಗೆ ಸೊಪ್ಪು ಮೂರನ್ನು ತಿನ್ಸ್ತಾ ತಿನ್ಸ್ತಾ ಬನ್ನಿ. ಏನ್ ಅರ್ಧ ಪೇಸ್ಟ್ ರೀತಿ ಮಾಡಿ ಏನ್ ತಿನ್ಸ್ಬೇಕಾಗಿಲ್ಲ. ಕರ್ಮೆ ಸೊಪ್ಪು ಮತ್ತೆ ನುಗ್ಗೆ ಸೊಪ್ಪನ್ನ ಮೇವ್ ಜೊತೆ ಮಿಕ್ಸ್ ಮಾಡ್ಬಿಟ್ಟು ತಿನ್ಸ್ರೆ ಆಗುತ್ತೆ. ಮೂಲಂಗಿನ ಡೈರೆಕ್ಟ್ ಹಂಗೆ ತಿನ್ಸಿದ್ರೆ ಆಗುತ್ತೆ. ನಿಮ್ ಹಸುಗೆ semen problem ಆಗ್ಲಿ, repeated problem ಆಗ್ಲಿ, ಅಥವಾ ವೀಕ್ನೆಸ್ ಪ್ರಾಬ್ಲಮ್ ಆಗ್ಲಿ, ಯಾವುದೇ ರೀತಿ ಪ್ರಾಬ್ಲಮ್ ಬರಬಾರ್ದು ಅಂದ್ರೆ ದಯವಿಟ್ಟು ಮಿನರಲ್ ಮಿಕ್ಸ್ಚರ್ ಕೊಡಿ. ಖನಿಜ ಮಿಶ್ರಣ ಕೊಟ್ರೆ ನಿಮ್ಗೆ ನಿಮ್ಮ ಹಸುಗೆ ಯಾವುದೇ ರೀತಿ ಸಮಸ್ಯೆ ಬರಲ್ಲ. ಮಿನರಲ್ ಮಿಕ್ಸ್ಚರ್ ಬಗ್ಗೆ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಒಂದು ವಿಡಿಯೋ ಮಾಡಿದ್ದೀನಿ, ಆ ವಿಡಿಯೋನ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಹಾಕಿರ್ತೀನಿ, ಆ ವಿಡಿಯೋನ ನೋಡಿ. ಆ ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಒಂದು ಐಡಿಯಾ ಬರುತ್ತೆ ಮಿನರಲ್ ಮಿಕ್ಸ್ಚರ್ ಏನಕ್ಕೆ ಹಾಕ್ಬೇಕು, ಅದರಿಂದ ಏನು ಉಪಯೋಗ ಅಂತ. ಮಿನರಲ್ ಮಿಕ್ಸ್ಚರ್ ಹಾಕಿದ್ರೆ ನಿಮ್ ಹಸುಗೆ ಯಾವುದೇ ರೀತಿ ಸಮಸ್ಯೆ 99 ಪ್ರಾಬ್ಲಮ್ ಅದರಲ್ಲೇ ಸಾಲಿ ಹೋಗುತ್ತೆ. ಆಮೇಲೆ ನಿಮ್ಮ ಹಸು ಸೆಮೆನ್ಗೆ ಬಂದಿಲ್ಲ ಅಂತ ಹೇಳಿದ್ರೆ ಏನ್ ಮಾಡ್ಬೇಕು ಅಂತಂದ್ರೆ, ಯಾವುದೇ ಇಂಜೆಕ್ಷನು ಮತ್ತೊಂದು ಮೆಡಿಷನ್ನು ಬೇರೆ ಏನು ಕೊಡಿಸೋಕ್ ಮುಂಚೆನೆ ಈ ರೀತಿ ಕೆಲಸ ಮಾಡಿ. ಮೊಳಕೆ ಕಟ್ಟಿದ್ದು ಹುಳ್ಳಿಕಾಳು ದಿನ 15 ದಿನ ತಪ್ಪಿಸ್ದೇನೆ ದಿನ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಕಾಲ್ ಕೆಜಿ ಕಾಲ್ ಕೆಜಿ ಅಷ್ಟು ತಿನ್ಸ್ತಾನೆ ಬನ್ನಿ. 15 ದಿನ ತಿನ್ಸಿ 100% ಬರುತ್ತೆ ಇದು. ಮೊಳೆ ಕಟ್ಟಿದ್ದು ಮೊಳಕೆ ಇವತ್ತು ರಾತ್ರಿ ನೆನೆ ಹಾಕಿದ್ರೆ ನಾಳೆ ಬೆಳಗ್ಗೆ ಅದನ್ನ ಸೋಸ್ಬಿಟ್ಟು ಮೊಳಕೆ ಕಟ್ಬಿಡಿ, ಅದನ್ನ ಸಾಯಂಕಾಲ ತಿನ್ಸಿ. ಇದೇ ರೀತಿ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ತಿನ್ಸ್ಕೊಂಡು ತಿನ್ಸ್ಕೊಂಡು ಬನ್ನಿ. ದಿನಕ್ಕೆ ಅರ್ಧ ಕೆಜಿ ಅಷ್ಟು ತಿನ್ಸಿ, 100% ಬರುತ್ತೆ ನಿಮ್ಮ ಹಸು ಸೆಮೆನು ಬರುತ್ತೆ. ಅಕಸ್ಮಾತ್ ಇದೇನಾದ್ರೂ ವರ್ಕ್ ಆಗ್ಲಿಲ್ಲ ಅಂತಂದ್ರೆ ನೆಕ್ಸ್ಟು ಹಾಸ್ಪಿಟ್ಲಿಗೆ ಹೊಡೆದು ಇಂಜೆಕ್ಷನ್ ಮಾಡಿಸಿ. ಆ ಇಂಜೆಕ್ಷನ್ ಮಾಡಿಸೋದ್ರಿಂದ ಅವರು ಆ ಇಂಜೆಕ್ಷನ್. ಇದೇ ರೀತಿ ಡೈರಿ ರಿಲೇಟೆಡ್ ವಿಡಿಯೋ ನಿಮಗೆ ಬೇಕು ಅಂದ್ರೆ ನಮ್ಮ ಚಾನಲ್ನ subscribe ಮಾಡ್ಕೊಳ್ಳಿ. subscribe ಮಾಡ್ಕೊಳ್ಳೋದ್ರಿಂದ ನಾವು ಯಾವುದೇ ವಿಡಿಯೋ ಮಾಡಿದ್ರು ನಿಮಗೆ ಡೈರೆಕ್ಟಾಗಿ ಬಂದು ತಲುಪಿಸುತ್ತೆ. ಅದರಿಂದ ನೀವು ಏನೇ ನಮ್ಮ ಚಾನಲಿಂದ ಇನ್ಫಾರ್ಮೇಶನ್ ತಿಳ್ಕೊಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಇದೇ ಥರ ನಿಮ್ಮ ರೈತ ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ. ಈ ವಿಡಿಯೋದಿಂದ ಅವ್ರಿಗೂ ಸ್ವಲ್ಪ ಯೂಸ್ ಆಗುತ್ತೆ. Thank you ಸ್ನೇಹಿತರೆ.